ಶ್ರೀ ಭುವನೇಶ್ವರಿ ಕನ್ನಡ ಸಂಘ ಹಾಗೂ ಜಿಲ್ಲಾಡಳಿತ ಕೋಲಾರ ಇವರ ಸಂಯುಕ್ತಾಶ್ರಯದಲ್ಲಿ ಕೋಲಾರ ನಗರದ ಶ್ರೀ ಕೋಲಾರಮ್ಮ ದೇವಿ ಆನೆ ಮೇಲೆ ಅಂಬಾರಿ ಮೆರವಣಿಗೆ ಮೂಲಕ 70ನೇ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆ ಸಡಗರ ಸಂಭ್ರಮದಿಂದ ನಡೆಯಿತು.
ಹಾರೈಸುವಂತ ಸಮಯ ಜಿಲ್ಲಾಡಳಿತ ವತಿಯಿಂದ.
ಕನ್ನಡದ ಪರಿವಿತಾರಕರು, ಹಿರಿಯ ಕನ್ನಡ ಉಪನ್ಯಾಸಕರಾಗಿ ಹಲವಾರು ಕನ್ನಡ ಕಾರ್ಯಕ್ರಮಗಳನ್ನ ಬಂಗಾರಪೇಟೆಯಲ್ಲಿ ಪ್ರತಿ ತಿಂಗಳು ತಿಂಗಳ ನಡೆಸುವ ಮುಖಾಂತರ ಹಲವಾರು ಕಲಾವಿದರಿಗೆ, ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ತುಂಬಾ ಉತ್ತಮವಾದ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರುವಂತ ನಮ್ಮ ಪಲ್ಲವಿ ಮಹೇಶ್ ಸರ್ ಅವರು ಗಡಿನಾಡ ಪ್ರಶಸ್ತಿಯ ಪುರಸ್ಕೃತರು ಪಲ್ಲವಿ ಮಹೇಶ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ನಾನು ಬಯಸುತ್ತೇನೆ.
ವಿಶೇಷವಾಗಿ ನಾವು ಧನ್ಯವಾದಗಳನ್ನು ತಿಳಿಸಬೇಕಾಗಿರೋದು, ಈ ದಿನದ ಏನು ಜಿಲ್ಲಾ ಮಟ್ಟದಲ್ಲಿ 18 ಜನ ಬಹಳ ಸೊಗಸಾದ ಸೇವೆಗಾಗಿ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಎಲ್ಲ ವಿಜೇತರಿಗೆ, 18 ಜನಕ್ಕೂ ಸಹ ಮತ್ತೊಮ್ಮೆ ಮಗದೊಮ್ಮೆ ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ ಭಾಗ್ಯ ಭಾಗ್ಯಗಳ ನೀಡಿ ಆಶೀರ್ವದಿಸಲಿ ಅಂತ ಹೇಳ್ತಾ, ಜಿಲ್ಲಾಡಳಿತ ವತಿಯಿಂದ ಪ್ರತಿಯೊಬ್ಬರು ಸಹ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರಿಗೂ ಸಹ ತುಂಬ ಧನ್ಯವಾದ ಅರ್ಪಿಸ್ತೇವೆ. ವಿಶೇಷವಾಗಿ ಭದ್ರತೆ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ SP ಸಾಹೇಬರು.
ಕೋಲಾರ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ಪಲ್ಲಕ್ಕಿಗಳಿಗೆ ಚಾಲನೆ ನೀಡಿದರು. ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ ವಿಜೇತರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬು, ಕೋಲಾರ ಶಾಸಕರಾದ doctor Kothur Manjunath, MLC Anil Kumar, Inchara Govindaraju, Kolar DC doctor MR Ravi, SP Nikhil ರವರು, ಜಿಲ್ಲಾ ಪಂಚಾಯಿತಿ ಸಿಇಒ, ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ರಮೇಶ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಶಿವಕುಮಾರ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಓಂ ಶಕ್ತಿ ಚಲಪತಿ, ಪಲ್ಲವಿ ಮಣಿ, ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರುಗಳು, ಗಣ್ಯರು ಹಾಜರಿದ್ದರು. ಕೋಲಾರ ನಗರದ ಪ್ರಮುಖ ಬೀದಿಗಳಲ್ಲಿ ರಾಜ್ಯೋತ್ಸವ ಪಲ್ಲಕ್ಕಿಗಳು, ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಆಕರ್ಷಕ ಮೆರವಣಿಗೆ ನಡೆಯಿತು. ಎರಡನೇ ಮೈಸೂರು ದಸರಾದಂತಿದ್ದ ಕೋಲಾರದ ರಾಜ್ಯೋತ್ಸವ ಮೆರವಣಿಗೆಯನ್ನು ಮಕ್ಕಳು, ಮಹಿಳೆಯರು ಸೇರಿದಂತೆ ಸಾವಿರಾರು ಜನ ಕಿಕ್ಕಿರಿದು ನೆರೆದು ವೀಕ್ಷಿಸುತ್ತಿದ್ದರು. Kittandur Venkatram, Punch TV news, Kolar.
ವೀರ ಗಜ್ಜೆಯ ಹಾಕಿ ನಿಂದಳು.
ವೇದಿಕೆಗೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಸರ್ ಅವರನ್ನ ಈ ವೇದಿಕೆಯಲ್ಲಿ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅವರನ್ನ ಗೌರವದಿಂದ ಗೌರವಿಸಲಾಗ್ತಾ ಇದೆ.
ಅಷ್ಟು ಮಾತ್ರವಲ್ಲ, ವೀರ ಮಕ್ಕಳಿಗೆ ಕನ್ನಡ ಪಾಠ ಕಲಿಸೋದ್ರ ಜೊತೆಗೆ ಉಚಿತ.
ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಕನ್ನಡ ಬಂಧು ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬ ಅಂದ್ರೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದ್ರೆ. ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟವಂತರು, ದೇವರಾಣೆಗೂ ನಾವೆಲ್ಲರೂ ಅದೃಷ್ಟವಂತರು ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ. ಆಮೇಲೆ ಕನ್ನಡ ಪರವಾಗಿ ಅಂದ್ರೆ ಕೋಲಾರ ಜಿಲ್ಲೆದು ಕರ್ನಾಟಕಕ್ಕೆ ತುಂಬಾ ಕೊಡುಗೆಗಳಿದೆ. ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ, ಹಾಲು ಕೊಟ್ಟಿದ್ದೀವಿ, ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ, ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ. ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂತ ನಮ್ಮ ಎಂ.ವಿ. ಕೃಷ್ಣಪ್ಪನವರು ಇವತ್ತೇನಾದ್ರೂ ಜೆರ್ಸಿ ಹಸುಗಳಿದಾವೆ, ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ.ವಿ. ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಏಷ್ಯಾಗೆ ಫಸ್ಟ್ ಕರೆಂಟ್ ತಂದಿರುವಂತ ಒಂದು ಘನತೆ ಈ ಕೋಲಾರ ಜಿಲ್ಲೆಗಿದೆ. ಅದೇ ರೀತಿ ಲತೀಫ್ ಸಾಬ್ ಅವರು, ಈ ತರ ಅನೇಕ ದೊಡ್ಡ ವ್ಯಕ್ತಿಗಳು, ಅನೇಕ ಜನ ಈ ಕೋಲಾರನಲ್ಲಿರೋ, ಕರ್ನಾಟಕದಲ್ಲಿ ಕೋಲಾರಲ್ಲಿ ಹುಟ್ಟಿರುವಂತವರು ಕನ್ನಡಕ್ಕೋಸ್ಕರ ಹೋರಾಟಗಾರರು, ಡಿ.ವಿ. ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಇಂಥ ಮಹಾನಿಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನ ಕೋಲಾರ ಜಿಲ್ಲೆ ಅಂದ್ರೆ ಏನು ಅನ್ನೋದನ್ನ ಈ ರಾಜ್ಯಕ್ಕೆಲ್ಲ ದೇಶಕ್ಕೆ ತೋರಿಸಿರುವಂತದ್ದು ಘನತೆ ಈ ಕೋಲಾರದ ಅಂತ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪುತ್ರರು. ಈ ಕೋಲಾರಲ್ಲಿ ಹುಟ್ಟಿರೋದೇ ನಮಗೆಲ್ಲ ಅದೃಷ್ಟ. ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಗೆ ಜನತೆಗೆ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ.
ಟೌನ್ಗೆ ಈ 2 ತಿಂಗಳಲ್ಲಿ 75 ಕೋಟಿಗಿಂತ ಹೆಚ್ಚು ಟೌನ್ಗೆ ದುಡ್ಡನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಆಮೇಲೆ ನಮ್ಮ ಮಲ್ಲೇಶಣ್ಣ ಅವ್ರು ಹೇಳ್ತಾ ಇದ್ರು, ರೈಲ್ವೆ ವಿಚಾರವಾಗಿ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಇವತ್ತು ನೀವೇನ್ ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿದ್ದೀನಿ, ಸುರೇಶ್ ಅಣ್ಣ ಅವ್ರು ಮಾತಾಡಿದ್ದಾರೆ, ಅನಿಲ್ ಅಣ್ಣ ಅವರು ಮಾತಾಡಿದ್ದಾರೆ, ನಜೀರ್ ಅಣ್ಣ ಅವರು ಮಾತಾಡಿದ್ದಾರೆ. ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತಲ್ಲಿ ಕೇಳಿದ್ದಾರೆ, ನೀವ್ ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವು ಪ್ರಾಜೆಕ್ಟ್ ಅನ್ನ ನಾವು ಮಾಡ್ಕೊಳ್ತೀವಿ, ಜಾಗವನ್ನ ನೀವು ಕೊಡಿ ಅಂತ ಒಂದು ಕಾಗದ ಹಾಕಿಸಿ ನನಗೆ, ಖಂಡಿತವಾಗ್ಲೂ ಆ ಕೆಲಸವನ್ನ ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಮಗೆ. ಅದನ್ನ ಹೇಳಿದೀವಿ ನಾವೆಲ್ಲರೂ. ತುಂಬಾ ಖುಷಿಯಾದಂತ ವಿಚಾರ, ಕನ್ನಡ ರಾಜ್ಯೋತ್ಸವ ದಿವಸ ಎಲ್ಲರಿಗೂ ಹಿರಿಯರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಂದ್ರೆ ಅಲ್ಲಿ ನನಗೆ ಆಶೀರ್ವಾದ ಮಾಡಿರುವಂತವ್ರು ಇಬ್ಬರಿದ್ದಾರೆ. ನಮ್ಮ KV ಶಂಕರಪ್ಪಣ್ಣವರಿದ್ದಾರೆ, ಹಿರಿಯ ವಕೀಲರು. ಅವ್ರು ನೋಡಿದ್ರೆ ನಮ್ಗೆ ಖುಷಿಯಾಗಿದೆ ನಮ್ಮ ಶಂಕರಪ್ಪಣ್ಣವರನ್ನ. ಆಮೇಲೆ ನಮ್ಮ ತಾಯ್ಲೂರು ರಮೇಶ್ ಅಣ್ಣ ಅವರು APSMS ಅಧ್ಯಕ್ಷರಾಗಿದ್ರು. ಅವರು ಒಳ್ಳೆ ರೈತರಿಗೋಸ್ಕರ ಸೇವೆ ಮಾಡಿರುವಂತವ್ರು. ಇವತ್ತು ಆ APSMS ಅಧ್ಯಕ್ಷರಾಗಿ ನಾನಿದ್ದೀನಿ ಇವತ್ತು. ಅವ್ರು ನನಗಿಂತ ಮುಂಚೆ ಅವರಿದ್ರು, ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಬಂದ್ರು. ನಿಮ್ಮೆಲ್ಲರಿಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾ ಇರುವಂತ ನಮ್ಗೆ ತುಂಬಾ ಸಂತೋಷಕರ ವಿಚಾರ.
ಅಣ್ಣ, ಇದ್ರಲ್ಲಿ ಒಂದು ಚಿಕ್ಕ ಇದಿದೆ. ಒಂದು ಸುಮಾರು 6 ತಿಂಗಳ ಹಿಂದೆನೂ ನಾನು, ನೀವು ಮತ್ತೆ ಶಾಸಕರಿಬ್ಬರು, MLC ಅವರು ಎಲ್ಲರೂ ಇದ್ರು. ನಮ್ಮ ಯುವಕರು ಏನಾದರೂ ಕೆಲಸ ಮಾಡಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಸುಮಾರು ಜಾಸ್ತಿ 2-3 ಗಂಟೆ ರೋಡಲ್ಲಿ ಓಡಾಡಬೇಕಾಗುತ್ತೆ. ಅದ್ರ ಬದಲು ಒಂದು ರೈಲ್ವೆ ಲೈನ್ದು ಒಂದು ಇದು ಮಾಡಿಕೊಡಿ ಅಂದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಪ್ರಾಜೆಕ್ಟ್ನ ರೆಡಿ ಮಾಡೋಕ್ಕೆ ಬಂಡವಾಳ ಹಾಕಕ್ಕೆ ರೆಡಿ ಇದ್ದಾರೆ, ಆದರೆ ಜಮೀನು ನೀವು ಕೊಡಬೇಕಾಗುತ್ತೆ. ಕೋಲಾರಿಂದ ಬೆಂಗಳೂರಿಗೆ ಏನು ಒಂದು ಸರ್ವೆ ಆಗಿದೆಯೋ ಸುಮಾರು ಒಂದು 10-12 ವರ್ಷ ಹಿಂದೆ, ಅದನ್ನ ದಯವಿಟ್ಟು ಜಮೀನು ಮಂಜೂರು ಮಾಡಿಕೊಡ್ಬೇಕು. ದಯವಿಟ್ಟು ಅದೊಂದು ಆದ್ಯತೆ ಕೊಡಿ. ಮಿಕ್ಕಿದ್ದು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ ಜನತೆಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಏನು ಒಂದು ನೀವು ಆಶ್ವಾಸನ ಕೊಟ್ಟಿದ್ದೀರೋ ಅದು ಒಳ್ಳೇದಾಗ್ಲಿ.